ಎಸ್, ಸುದ್ದಿ ಬಿತ್ತರವಾದ ಕೆಲವೇ ಕ್ಷಣಗಳಲ್ಲಿ ಈಗ ಈಡನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿರುವಂಥದ್ದು. ಎಸ್, ಇದು ಈಡನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿರುವಂಥದ್ದು. ಸುದ್ದಿ ಪ್ರಸಾರ ಮಾಡಿದ ಕೆಲವೇ ಗಂಟೆಗಳಲ್ಲಿ ಸ್ವಚ್ಛತೆಯ ಕಾರ್ಯವನ್ನ ತೆಗೆದುಕೊಳ್ಳಲಾಗಿದೆ. ದತ್ತಾತ್ರೇಯ ನಗರದಲ್ಲಿ ಗಬ್ಬೆದ್ದು ನಾರುತ್ತಿದ್ದಂತಹ ಕೊಳಚೆ ನೀರು ಬಾಗಲಕೋಟೆಯ ರಬಕವಿ ಬನಹಟ್ಟಿ ತಾಲೂಕಿನ ದತ್ತಾತ್ರೇಯ ನಗರದ ರಸ್ತೆಯಲ್ಲಿ ಓಡಾಡಲು ಕಷ್ಟಪಡ್ತಾ ಇದ್ರು ಶಾಲಾ ಮಕ್ಕಳು ಎಂಬುದಾಗಿ ಸುದ್ದಿಯನ್ನ ಬಿತ್ತರಿಸಿದ್ವಿ. ಈಡನ್ಸ್ ನ್ಯೂಸ್ ವಾಹಿನಿಯ ವರದಿಗೆ ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಿಬ್ಬಂದಿಯನ್ನ ಕಳುಹಿಸಿರುವಂಥದ್ದು. ಕೊಳಚೆ ನೀರನ್ನ ಈಗ ಅಧಿಕಾರಿಗಳು ಸರಿಪಡಿಸಿದ್ದಾರೆ. ಕೊಳಚೆ ನೀರನ್ನ ಸರಿಪಡಿಸಿದ್ದಕ್ಕೆ ಜನರು ಈಗ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಈಡನ್ಸ್ ನ್ಯೂಸ್ ವಾಹಿನಿಗೆ ಸಾರ್ವಜನಿಕರು ಧನ್ಯವಾದವನ್ನ ತಿಳಿಸಿರುವಂಥದ್ದು. ಎಸ್, ಇದು ಈಡನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿರುವಂಥದ್ದು. ಸುದ್ದಿ ಪ್ರಸಾರ ಮಾಡಿದ ಕೆಲವೇ ಗಂಟೆಗಳಲ್ಲಿ ಸ್ವಚ್ಛತೆಯ ಕಾರ್ಯವನ್ನ ತೆಗೆದುಕೊಳ್ಳಲಾಗಿದೆ. ದತ್ತಾತ್ರೇಯ ನಗರದಲ್ಲಿ ಗಬ್ಬೆದ್ದು ನಾರುತ್ತಿದ್ದಂತಹ ಕೊಳಚೆ ನೀರು ಬಾಗಲಕೋಟೆಯ ರಬಕವಿ ಬನಹಟ್ಟಿ ತಾಲೂಕಿನ ದತ್ತಾತ್ರೇಯ ನಗರದಲ್ಲಿ ಕೊಳಚೆ ನೀರಿನ ವ್ಯವಸ್ಥೆ ಸರಿಯಾಗಿ ಇಲ್ಲ, ಚರಂಡಿ ವ್ಯವಸ್ಥೆ ಸರಿಯಾಗಿ ಇಲ್ಲ ಎಂಬುದಾಗಿ ಈಡನ್ಸ್ ನ್ಯೂಸ್ ನಿನ್ನೆ ಸುದ್ದಿಯನ್ನ ಬಿತ್ತರಿಸಿತ್ತು. ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ, ಪರಿಶೀಲನೆಯನ್ನ ಮಾಡಿದ್ದಾರೆ. ಜೊತೆಗೆ ಸಿಬ್ಬಂದಿಯವರಿಗೆ ಈ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ಭಾಗವಾಗುವಂತೆ ತಿಳಿಸಲಾಗಿರುವಂಥದ್ದು. ಎಸ್, ಶಾಲಾ ಮಕ್ಕಳು ಓಡಾಡಲು ಕೂಡ ಕಷ್ಟವನ್ನ ಪಡಿಸ್ತಾ ಇದ್ರು. ಈಡನ್ಸ್ ನ್ಯೂಸ್ ವಾಹಿನಿಯ ವರದಿಗೆ ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂಥದ್ದು. ಸಿಬ್ಬಂದಿಯನ್ನ ಕಳುಹಿಸಿ ಕೊಳಚೆ ನೀರನ್ನ ಸರಿಪಡಿಸಲಾಗಿದೆ. ಅಧಿಕಾರಿಗಳು ಇನ್ನು ಕೊಳಚೆ ನೀರನ್ನ ಸರಿಪಡಿಸಿದ್ದಕ್ಕೆ ಅಲ್ಲಿನ ಜನತೆ ನಿಟ್ಟುಸಿರನ್ನ ಬಿಟ್ಟಿರುವಂಥದ್ದು. ಈಡನ್ಸ್ ನ್ಯೂಸ್ ವಾಹಿನಿಗೆ ಅಲ್ಲಿನ ಸಾರ್ವಜನಿಕರು ಧನ್ಯವಾದವನ್ನ ತಿಳಿಸಿದ್ದಾರೆ. ಎಸ್, ಇದು ಈಡನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿರುವಂಥದ್ದು. ಸುದ್ದಿಯನ್ನ ಪ್ರಸಾರ ಮಾಡಿದ ಕೆಲವೇ ಗಂಟೆಗಳಲ್ಲಿ ಸ್ವಚ್ಛತೆಯ ಕಾರ್ಯವನ್ನ ತೆಗೆದುಕೊಳ್ಳಲಾಗಿದೆ. ಸಾಕಷ್ಟು ದಿನಗಳಿಂದ ಮನವಿಯನ್ನ ಮಾಡಲಾಗ್ತಾ ಇತ್ತು. ಅಲ್ಲಿನ ಅಧಿಕಾರಿಗೆ, ಅಲ್ಲಿನ ನಗರಸಭೆಯ ಆಯುಕ್ತರಿಗೂ ಕೂಡ ಸಾಕಷ್ಟು ಬಾರಿ ಮನವಿ ಪತ್ರಗಳನ್ನ ನೀಡಲಾಗಿತ್ತು. ಈ ರೀತಿ ಏನು ಚರಂಡಿಯ ವ್ಯವಸ್ಥೆ ಸರಿಯಾಗಿಲ್ಲ, ಚರಂಡಿ ವ್ಯವಸ್ಥೆ ಸರಿಯಾಗಿ ಇಲ್ಲ ಅಂತ, ಕಸ ಇಲ್ಲ, ಒಂದು ರೀತಿ ರಸ್ತೆಯ ಮೇಲೆ ಬರ್ತಾ ಇದೆ, ಇದರಿಂದ ಅಲ್ಲಿ ಓಡಾಡಲು ತುಂಬಾ ಕಷ್ಟವಾಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ, ವಿದ್ಯಾರ್ಥಿಗಳಿಗೂ ಕೂಡ ಶಾಲೆಗೆ ತೆರಳಲಿಕ್ಕೆ ತೊಂದರೆಯಾಗ್ತಾ ಇದೆ ಎಂಬುದಾಗಿ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿತ್ತು. ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತರುವಂತಹ ಪ್ರಯತ್ನವನ್ನ ಕೂಡ ಈಡನ್ಸ್ ನ್ಯೂಸ್ ಮಾಡಿತ್ತು. ಈಗ ಅಧಿಕಾರಿಗಳು ಸುದ್ದಿಯನ್ನ ಪ್ರಸಾರ ಮಾಡಿದ ಕೆಲವೇ ಗಂಟೆಗಳಲ್ಲಿ ಸ್ಥಳವನ್ನ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಜೊತೆಗೆ ಆ ಒಂದು ಕೊಳಚೆ ನೀರಿನ ಸಮಸ್ಯೆಯನ್ನ ಸ್ವಚ್ಛತಾ ಕಾರ್ಯಕ್ಕೆ ಮುಂದಾಗುವಂತೆ ಈಗ ಅಧಿಕಾರಿಗಳು ಅಲ್ಲಿನ ಸಿಬ್ಬಂದಿಗೆ ತಿಳಿಸಿರುವಂತದ್ದು. ಇದು ಈಡೆನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. ಸುದ್ದಿ ಪ್ರಸಾರ ಮಾಡಿದ ಕೆಲವೇ ಗಂಟೆಗಳಲ್ಲಿ ಸ್ವಚ್ಛತಾ ಕಾರ್ಯವನ್ನ ಹಮ್ಮಿಕೊಳ್ಳಲಾಗಿದೆ. ದತ್ತಾತ್ರೇಯ ನಗರದಲ್ಲಿ ಈ ಒಂದು ಚರಂಡಿ ಗಬ್ಬೆದ್ದು ನಾರ್ತಾ ಇತ್ತು. ಬಾಗಲಕೋಟೆಯ ರಬಕವಿ ಬನಹಟ್ಟಿ ತಾಲೂಕಿನ ದತ್ತಾತ್ರೇಯ ನಗರದಲ್ಲಿ ಈ ಒಂದು ಅವ್ಯವಸ್ಥೆ ಕಂಡು ಬರ್ತಾ ಇತ್ತು. ರಸ್ತೆಯಲ್ಲಿ ಓಡಾಡಲು ಕೂಡ ಕಷ್ಟವನ್ನ ಪಡಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈಡನ್ಸ್ ನ್ಯೂಸ್ ವಾಹಿನಿಯ ವರದಿಗೆ ಏನು ಅಲ್ಲಿನ ಅಧಿಕಾರಿಗಳು ಈಗ ಎಚ್ಚೆತ್ತುಕೊಂಡಿದ್ದಾರೆ. ಸಿಬ್ಬಂದಿಯವರನ್ನ ಕಳುಹಿಸಿ ಕೊಳಚೆ ನೀರನ್ನ ಸರಿಪಡಿಸುವಂತೆ ತಿಳಿಸಲಾಗಿರುವಂತದ್ದು. ಇನ್ನು ಕೊಳಚೆ ನೀರನ್ನ ಸರಿಪಡಿಸಿದ್ದಕ್ಕೆ ಅಲ್ಲಿನ ಜನತೆ ಕೂಡ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಯಾಕಂದ್ರೆ ಸಾಕಷ್ಟು ದಿನಗಳಿಂದ ಈ ರೀತಿ ಒಂದು ಸಮಸ್ಯೆ ಕಂಡು ಬರ್ತಾ ಇತ್ತು. ಇದರಿಂದ ಯಾವುದಾದ್ರೂ ಕಾಯಿಲೆಗಳು, ರೋಗಗಳು ಹರಡುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇತ್ತು. ಶಾಲಾ ವಿದ್ಯಾರ್ಥಿಗಳು ಕೂಡ ಇದೇ ಒಂದು ರಸ್ತೆಯಲ್ಲಿ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಗ್ರಾಮಸ್ಥರ ಜೊತೆಗೂ ಕೂಡ ಈಡನ್ಸ್ ನ್ಯೂಸ್ ಸಂಪರ್ಕವನ್ನ ಬೆಳೆಸಿತ್ತು. ಆಗ ಅಲ್ಲಿನ ಗ್ರಾಮಸ್ಥರು ಹೇಳ್ತಾ ಇದ್ರು, ಈ ಒಂದು ಸಮಸ್ಯೆಯಿಂದ ಸಾಕಷ್ಟು ಜನ ಏನು ಗರ್ಭಿಣಿಯರು, ಈಗ ಮಗುವಿಗೆ ಜನನವನ್ನ ನೀಡಿರುವಂತಹ ತಾಯಂದಿರು ಕೂಡ ತಮ್ಮ ತವರು ಮನೆಗೆ ಹೋಗಿ ವಾಸವನ್ನ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ಅಷ್ಟೊಂದು ಸೊಳ್ಳೆಗಳ ಕಾಟ ಕೂಡ ಬರ್ತಾ ಇದೆ, ಸಾಕಷ್ಟು ದುರ್ವಾಸನೆ ಹೊಡಿತಾ ಇದೆ. ಈ ಒಂದು ರಸ್ತೆ ಮೇಲೆ ಓಡಾಡ್ಬೇಕಂದ್ರೆ ಒಂದು ಸರ್ಕಸ್ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಷ್ಟೊಂದು ಸಮಸ್ಯೆಗಳು ಕಂಡಿದ್ರು ಕೂಡ ಅಲ್ಲಿನ ಅಧಿಕಾರಿಗಳು ಮಾತ್ರ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ಅಲ್ಲಿನ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳ ಗಮನಕ್ಕೂ ತಂದಿದ್ವಿ, ನಗರ ಸಭೆಯ ಅಧಿಕಾರಿಗಳ ಗಮನಕ್ಕೂ ಕೂಡ ತಂದಿದ್ವಿ, ಇನ್ನು ಅಲ್ಲಿನ ಸ್ಥಳೀಯ ಮೆಂಬರ್ಸ್ ಗಳಿರ್ತಾರೆ ಅವರ ಗಮನಕ್ಕೂ ಕೂಡ ತಂದಿದ್ವಿ. ಆದ್ರೆ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ಮನವಿ ಪತ್ರವನ್ನ ಕೂಡ ನೀಡಿದ್ದೇವೆ, ಆದ್ರೂ ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ಇಲ್ಲಿಯವರೆಗೂ ತೆಗೆದುಕೊಂಡಿಲ್ಲ ಎಂಬುದಾಗಿ ಅಲ್ಲಿನ ಸ್ವತಃ ಗ್ರಾಮಸ್ಥರೇ ಹೇಳ್ತಾ ಇದ್ರು. ಈಗ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಅಲ್ಲಿ ಭೇಟಿಯನ್ನ ನೀಡಿದ್ದಾರೆ. ಜೊತೆಗೆ ಸ್ವಚ್ಛತಾ ಕಾರ್ಯವನ್ನು ಕೂಡ ಮಾಡುವಂತೆ ಅಲ್ಲಿನ ಸಿಬ್ಬಂದಿ ವರ್ಗಕ್ಕೆ ತಿಳಿಸಿರುವಂತದ್ದು. ಈ ಒಂದು ಕಾರ್ಯಕ್ಕೆ ಅಲ್ಲಿನ ಜನತೆ, ಅಲ್ಲಿನ ಸಾರ್ವಜನಿಕರು, ಅಲ್ಲಿನ ಗ್ರಾಮಸ್ಥರು ಈಡನ್ಸ್ ನ್ಯೂಸ್ ವಾಹಿನಿಗೆ ಧನ್ಯವಾದವನ್ನ ತಿಳಿಸಿರುವಂತದ್ದು.
ಹಾಕ. ತಳಗ ಹಾಕಿಲ್ಲ ಕಸ.
ನಿನ್ನ ತಗೊಂಡು ನಾನು ಬಂದ.
ಏ ಬೂಟ್ ಅದು ಇಲ್ಲ ನಿಮ್ಗೆ?
ನೀರು ಹೋಗ್ತದ, ಅದು ಮುಂದಿನ ಚಲೋ ಮಾಡ್ಬೇಕು.
ಏ ಬೂಟ ಕೊಟ್ಟಿಲ್ಲ?
ನಾವ ತಂದಿಲ್ಲ ಸರ್.
ಕಾಣಲ್ಲ ಬೂಟ್ ಇರ್ತಾವು. ಹಾ.
ಹಳ್ಳು ಹೋದಲ್ರಿ ಬೂಟ್ನ್ಯಾಗ್ರಿ ಕಾಲ್ ನೋಡ್ತಾವ್ರಿ.
ಉಲ್ಟಾ ಕೇಸ್ ನೋಡೋದು ಕಾಣ್ಲೋದ.
नहीं आपका मुझे बैठ ಮುಂದೆ
ಬರೀ
ಇದನ್ನ ಹೈಟ್ ಮಾಡ್ಬೇಕಲ್ಲ ಚೆನ್ನಾಗ. ಅಲ್ಲಿ ಮುಂದ ಇವು ಭಾಳ ಆಗೈತೆ. ಅಲ್ಲಿ ಪೂರಾ ನೀರು ಇಲ್ಲೇ ಬಂದು ನಿಂತಿದೆ.
ಬರ್ರಿ, ಆ ಕಡೆ ಮೂರು ಮಂದಿ ಹೋರಿ ಹೋರಿ.
ಎಸ್, ಇದು ಈಡನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. ಸುದ್ದಿ ಪ್ರಸಾರ ಮಾಡಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸ್ವಚ್ಛತೆಯ ಕಡೆಗೆ ಮುಖ ಮಾಡಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ವರದಿಗಾರ ಮುಜಾಮಿಲ್. ಎಸ್ ಮುಜಾಮಿಲ್, ಈಗ ನೋಡ್ತಾ ಇದ್ವಿ ಏನು ಸಾಕಷ್ಟು ದಿನಗಳಿಂದ ಇದರ ಬಗ್ಗೆ ಮನವಿಯನ್ನ ಕೂಡ ಮಾಡ್ಲಾಗ್ತಾ ಇತ್ತು. ಇಲ್ಲಿ ಏನು ಸರಿಯಾಗಿ ಚರಂಡಿಯ ವ್ಯವಸ್ಥೆ ಇಲ್ಲ, ಚರಂಡಿಯ ನೀರೆಲ್ಲ ರಸ್ತೆಯ ಮೇಲೆ ಬರ್ತಾ ಇದೆ, ಇದರಿಂದ ಸಾಕಷ್ಟು ತೊಂದರೆಯಾಗ್ತಾ ಇದೆ ಎಂಬುದಾಗಿ ಅಲ್ಲಿನ ಗ್ರಾಮಸ್ಥರು ಕೂಡ ಏನು ಅಲ್ಲಿನ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇರಲಿಲ್ಲ. ಆದ್ರೆ ಈಗ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ, ಜೊತೆಗೆ ಕೆಲಸವನ್ನ ಕೂಡ ಮಾಡ್ಲಿಕ್ಕೆ ಈಗ ಮುಂದಾಗಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಅಮಿತ್, ಇದು ನಮ್ಮ ಇಡಸ್ ನ್ಯೂಸ್ ಬಿಗ್ ಇಂಪ್ಯಾಕ್ಟ್ ಅಂತ ಹೇಳ್ಬಹುದು ಅಮಿತ್.
Bagalkot ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ದತ್ತಾತ್ರೇಯ ನಗರದಲ್ಲಿ ಗಬ್ಬ ಇದ್ದು ನಾರ್ತಿದ್ದು ಕೊಳಚೆ ನೀರು, ರಸ್ತೆ, ಮೂಲ ಮೂತ್ರ ಸಾರ್ವಜನಿಕ ಚಿಕ್ಕ ಚಿಕ್ಕ ಮಕ್ಕಳು ಹೋಗು ಶಾಲೆ ಹೋಗೋಕ ತುಂಬಾ ತೊಂದರೆ ಆಗ್ತಿತ್ತು. ಸುಮಾರು 2 ವರ್ಷ ಆಗಿತ್ತು ಅದ ಕೆಲಸ ಮಾಡ್ತಾ ಇದ್ದಿಲ್ಲ. ನಮ್ಮ ವಾಹಿನಿಯಲ್ಲಿ ಸುದ್ದಿ ನಿನ್ನೆ ಬಿತ್ತರಿಸಿದ್ದೇವೆ. ಕೆಲವೇ ಗಂಟೆಯಲ್ಲಿ ಅವರು ಸಂಬಂಧಪಟ್ಟ ಸಿಬ್ಬಂದಿಗಳಿಗೆ ಕಳಿಸಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆಮೇಲೆ
ಓಕೆ, ಅಂದ್ರೆ ಈಗ ಸದ್ಯಕ್ಕೆ ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ? ಸಂಪೂರ್ಣವಾಗಿ ಸ್ವಚ್ಛತೆಯನ್ನ ಮಾಡಿದ್ದಾರಾ ಅಧಿಕಾರಿಗಳು?
ಅಧಿಕಾರಿಗಳು ಸಂಪೂರ್ಣ ಸ್ವಚ್ಛತಾನು ಮಾಡಿದ್ದಾರೆ. ಆಮೇಲೆ ಆ ಗಟರವನ್ನು ಒಂದು ಸ್ವಲ್ಪ ಹೈಟ್ ಮಾಡಿ ಅದ್ ಜನರಿಗೆ ಏನು ಮುಂದಾಗಿ ತೊಂದರೆ ಆಗ್ಬಾರ್ದು ಅಂತ ಅಮೌಂಟ್ ಸ್ಯಾಂಕ್ಷನ್ ಮಾಡಿದ್ದಾರೆ.
ಓಕೆ, ಈಗ ಏನು ಸಾಕಷ್ಟು ದಿನಗಳಿಂದ ಅಲ್ಲಿನ ಗ್ರಾಮಸ್ಥರು ಕೂಡ ಮನವಿಯನ್ನ ಮಾಡ್ತಾ ಇದ್ರು, ಅಲ್ಲಿನ ಮೆಂಬರ್ಸ್ಗಳು ಹೇಳಿದ್ರು ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ, ಸ್ವಚ್ಛತೆಯ ಕಡೆಗೆ ಮುಖಾನೇ ಮಾಡ್ತಾ ಇರ್ಲಿಲ್ಲ. ಈಗ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಏನು ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ. ಜೊತೆಗೆ ಸಿಬ್ಬಂದಿಯವರಿಗೆ ಕೆಲಸಗಳನ್ನ ಕೂಡ ಮಾಡ್ಲಿಕ್ಕೆ ತಿಳಿಸಿರುವಂತದ್ದು. ಈಗ ತಾವು ಕೂಡ ಹೇಳ್ತಾ ಇದ್ದೀರಾ ಅನುದಾನವನ್ನ ಕೂಡ ಬಿಡುಗಡೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಅಂತ. ಅಲ್ಲಿನ ಗ್ರಾಮಸ್ಥರು, ಅಲ್ಲಿನ ಸಾರ್ವಜನಿಕರು ತಮ್ಮ ಏನಂತ ಹೇಳ್ತಾ ಇದ್ದಾರೆ?
ಆಮೇಲೆ ಅಂದ್ರೆ ಅಲ್ಲಿ ಸಾರ್ವಜನಿಕರು ಇಷ್ಟು ವರ್ಷ ಆಯ್ತು, 2 ವರ್ಷ ಆಯ್ತು, ನಮ್ದು ಯಾವ್ದು ಎಂತದ್ದು ಕೆಲ್ಸ ಆಗಿಲ್ಲ. ಈಗ ನಿಮ್ಮ ವಾಹಿನಿಯಿಂದ ಸುದ್ದಿ ಬಿತ್ತರಿಸಿದ ಕೂಡ್ಲೆ ಕೆಲವೇ ಗಂಟೆಯಲ್ಲಿ ಅಧಿಕಾರಿಗಳು ಬಂದು ನಮ್ಮನ್ನು ಕೆಲಸ ಮಾಡಿಕೊಟ್ಟಿದ್ದಾರೆ. ನಮ್ಮ ತುಂಬಾ ಹೃದಯದಿಂದ ಧನ್ಯವಾದ ಇಡನ್ ವಾಹಿನಿಗೆ ಅಂತ ಹೇಳಿದ್ದಾರೆ. ಅಮಿತ್.
ಎಸ್ ಎಸ್, ಧನ್ಯವಾದಗಳು ಮುಜಾಮಿಲ್ ತಮ್ಮೆಲ್ಲ ಡೀಟೇಲ್ಸ್ ಗಳಿಗಾಗಿ, ಜೊತೆಗೆ ಈ ಒಂದು ವರದಿಯನ್ನ ಮಾಡಿದ್ದಕ್ಕಾಗಿ. ಎಸ್, ನೋಡ್ತಾ ಇದ್ವಿ, ಇದು ಈಡನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. ಸುದ್ದಿ ಪ್ರಸಾರ ಮಾಡಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಈಗ ಸಿಬ್ಬಂದಿಯವರನ್ನ ಕಳುಹಿಸಿ ಸ್ವಚ್ಛತೆಯ ಕೆಲಸಗಳನ್ನ ಕೂಡ ಮಾಡುವಂತೆ ಸಿಬ್ಬಂದಿಯವರಿಗೆ ತಿಳಿಸಿರುವಂತದ್ದು. ದತ್ತಾತ್ರೇಯ ನಗರದಲ್ಲಿ ಸಾಕಷ್ಟು ದಿನಗಳಿಂದ ಈ ಒಂದು ಕೊಳಚೆ ನೀರು ಗಬ್ಬೆದ್ದು ನಾರ್ತಾ ಇತ್ತು. ಬಾಗಲಕೋಟೆಯ ರಬಕವಿ ಬನಹಟ್ಟಿ ತಾಲೂಕಿನ ದತ್ತಾತ್ರೇಯ ನಗರದಲ್ಲಿ ಈ ರೀತಿಯ ಒಂದು ಏನು ದೃಶ್ಯಗಳು ಕಂಡು ಬರ್ತಾ ಇತ್ತು. ಬನಹಟ್ಟಿ ತಾಲೂಕಿನ ದತ್ತಾತ್ರೇಯ ನಗರ ರಸ್ತೆಯಲ್ಲಿ ಓಡಾಡಲು ಕೂಡ ಶಾಲಾ ಮಕ್ಕಳು ಕಷ್ಟವನ್ನ ಪಡ್ತಾ ಇದ್ರು, ಅಲ್ಲಿನ ವೃದ್ಧರು ಕೂಡ ಕಷ್ಟವನ್ನ ಪಡ್ತಾ ಇದ್ರು. ಇದರಿಂದ ಸಾಕಷ್ಟು ಜನ ಊರನ್ನ ಕೂಡ ಬಿಡ್ಲಿಕ್ಕೆ ಮುಂದಾಗಿದ್ರು ಎಂಬುದಾಗಿ ನಿನ್ನೆ ಅಲ್ಲಿನ ಗ್ರಾಮಸ್ಥರೇ ಸ್ವತಃ ಹೇಳುವುದನ್ನ ತಾವು ಕೂಡ ಕೇಳಿಸ್ಕೊಂಡಿದ್ರಿ. ಈಗ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ. ಈಗ ತಾವು ಕೂಡ ವಿಜುವಲ್ಸ್ ಅಲ್ಲಿ ನೋಡ್ತಾ ಇರಬಹುದು, ವರದಿಗೂ ಮುನ್ನ ಯಾವ ರೀತಿ ಇತ್ತು, ಈಗ ವರದಿಯ ನಂತರ ಸಿಬ್ಬಂದಿಯವರು ಕೆಲಸವನ್ನ ಪ್ರಾರಂಭಿಸಿದ್ದಾರೆ.
ನಾವ ತಂದಿಲ್ಲ ನೋಡ್ರಿ ಸರ್.
ಕಾಣಲ್ಲ ಬಿಟ್ಟಿರ್ತಾವು.
ಕಾಲ ಹೋದವ ತೀರಾ ಇದ್ರಾಕವ್ರಿ.
ಹಾ.
ಹಳ್ಳ ಹೋದವ ಬೂಟ್ನ್ಯಾಗ್ರಿ ಕಾಲ್ ನೋಡ್ತಾವ್ರಿ.
ಉಲ್ಟಾ ಕೇಸ್ ನೋಡೋದು ಕಾಣ್ಲೋದ.
नहीं आपका मुझे बैठ नहीं ಇದನ್ನ ಹೈಟ್ ಮಾಡ್ಬೇಕಲ್ಲ ಚೆನ್ನಾಗ. ಅಲ್ಲಿ ಮುಂದ ಇವು ಭಾಳ ಆಗೈತೆ, ಪೂರಾ ನೀರು ಇಲ್ಲೇ ಬಂದು ನಿಂತಿದೆ.
ಹೋರಿ ಆ ಕಡೆ ಮೂರು ಮಂದಿ ಹೋರಿ ಹೋರಿ.
ಎಸ್, ಇದು ಈಡನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. ಸುದ್ದಿ ಪ್ರಸಾರ ಮಾಡಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈಗ ಸ್ವಚ್ಛತೆಯ ಕಡೆಗೆ ಮುಖ ಮಾಡಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನದಾಗಿ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಅಲ್ಲಿನ ಸ್ಥಳೀಯರಾದಂತಹ ಮೆಹಬೂಬ್ ನದಾಫ್ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಮೆಹಬೂಬ್ ಅವರೇ, ಇನ್ನು ಈಗ ನೋಡ್ತಾ ಇದ್ವಿ, ನಿನ್ನೆ ಇನ್ನು ಸುದ್ದಿಯನ್ನ ಬಿತ್ತರಿಸಿದ್ವಿ. ಈಗ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಭೇಟಿಯನ್ನ ಕೂಡ ನೀಡಿದ್ದಾರೆ, ಸ್ವಚ್ಛತೆಯನ್ನ ಮಾಡ್ಲಿಕ್ಕೂ ಕೂಡ ಸಿಬ್ಬಂದಿಯವರಿಗೆ ತಿಳಿಸಿದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಏನ್ ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಆಯ್ತ್ರಿ ಸರ್, ನೀವು ಸುದ್ದಿ ಮಾಡಿದ ಒಂದು ಗಂಟೆ ಒಳಗೆ ಎಲ್ಲಾ ಬಂದ ಸ್ವಚ್ಛತಾ ಮಾಡಿ ಹೋಗಿದ್ದಾರೆ ಸರ್.
ಅಂದ್ರೆ ಸಂಪೂರ್ಣವಾಗಿ ಈಗ ಸ್ವಚ್ಛತೆ ಮಾಡಿದ್ದಾರಾ?
ಎಲ್ಲ ಸ್ವಚ್ಛ ಮಾಡಿದ್ದಾರೆ ಸರ್. ಹೌದು ಸರ್,
ಓಕೆ.
ಎಲ್ಲ ಓಕೆ ಮಾಡ್ಯಾರ.
ಅಲ್ಲ ಅಂದ್ರೆ ಈಗ
ಅಧಿಕಾರಿಗಳು ಮುಂದೆ ನಿಂತು ಎಲ್ಲ ಸ್ವಚ್ಛ ಮಾಡಿದ್ದಾರೆ. ನೀವು ಏನ ಇದನ್ ಮಾಡಿದ್ರಿ ಸಂಪರ್ಕಿಸಿದ್ರಿ ಸರ್, ಅದ್ರ ಬಗ್ಗೆ ಎಲ್ಲ ಬಂದ್ ಬಂದ್ ನಿಂತು ಎಲ್ಲ ಸ್ವಚ್ಛ ಮಾಡಿದ್ದಾರೆ ಸರ್.
ಓಕೆ, ಎಲ್ಲ ಅಂದ್ರೆ ಈಗ ತಾವು ಕೂಡ ಹೇಳ್ತಾ ಇದ್ರಿ 2 ವರ್ಷದಿಂದ ಇದೇ ರೀತಿ ಇದೆ ಅಂತ.
ಹೌದು ಸರ್,
2 ವರ್ಷದಿಂದ ತಾವು ಕೂಡ ಅಲ್ಲಿನ ಮೆಂಬರ್ಸ್ ಗಳಿಗೆ ವಿಷಯವನ್ನ ತಲುಪಿಸ್ತಾ ಇದ್ದೇವೆ, ಈ ರೀತಿ ಸಮಸ್ಯೆ ಇದೆ ಅಂತ. ಆದ್ರೆ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ಜೊತೆಗೆ ಅಲ್ಲಿನ ನಗರ ಸಭೆಯ ಏನು ಆಯುಕ್ತರಿಗೂ ಕೂಡ ತಿಳಿಸ್ತಾ ಇದ್ದೀವಿ, ಆದ್ರೆ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ ಅಂತ ತಾವು ಹೇಳ್ತಾ ಇದ್ರಿ ನಿನ್ನೆ. ಈಗ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳೇ ಸ್ವತಃ ಬಂದು ಈ ರೀತಿ ಏನು ಸ್ವಚ್ಛತೆ ಕೆಲಸಗಳನ್ನ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಹೌದು ಸರ್, ಹೌದು ಸರ್, ಎಲ್ಲ ಓಕೆ ಮಾಡ್ಯಾರ ಸರ್. ನೀವು ಏನು ಸುದ್ದಿ ಮಾಡಿದ್ರಿ ಸರ್, ನೀವು ಸುದ್ದಿ ಮಾಡಿದ ಕೆಲವೇ ಗಂಟೆ ಒಂದೇ ಗಂಟೆ ಒಳಗೆ ಬಂದು ಎಲ್ಲ ಓಕೆ ಮಾಡಿದಾರೆ ಸರ್, ಎಲ್ಲ ಸ್ವಚ್ಛ ಮಾಡ್ಯಾರ.
ಓಕೆ, ಅಧಿಕಾರಿಗಳು ಏನಂತ ಹೇಳ್ತಾ ಇದ್ರು? ಏನಾದ್ರೂ ಮಾತಾಡಿದ್ರ?
ಏನಾರ ಇದ್ರೆ ಹೇಳಕ್ ಬರ್ರಿ ತಂದ್ರ ಸರ್.
ಏನಾಗೈತ್ರಿ ಹೇಳತ್ ಬರ್ರಿ ಅಂದ್ರೆ ಹ್ಞೂ ರೀ ಸರ್ ಅಂತಂದ್ರಿ.
ಓಕೆ.
ಎಲ್ಲ ಮಾಡ್ತೀವಿ ನಾವು, ಹೇಳತ್ ಬರ್ರಿ ಅಂತಂದ್ರೆ ಹ್ಞೂ ರೀ ಅಂದಿವ್ರಿ.
ಓಕೆ.
ನೀವು ಮಾಡಿದ್ದಕ್ಕ ನಮಗ ಧನ್ಯವಾದಗಳು ನಿಮ್ಮ ಚಲನಕ್ಕ.
ಎಸ್ ಎಸ್ ಅಂದ್ರೆ ಈಗ ಇಷ್ಟು ದಿನದಿಂದ ಮಾಡ್ತಾ ಇರ್ಲಿಲ್ವಲ್ಲ, ಎಷ್ಟು ತಾವು ಹೇಳ್ತಾ ಇದ್ರಿ, ತಮ್ಮ ಊರಿನ ಹೆಣ್ಮಕ್ಳು ಕೂಡ ಅವ್ರ ತವ್ರ ಮನೆಗೆ ಹೋಗಿ ಕೂಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ.
ಹ್ಞೂ ಸರ್. ಹ್ಞೂ ಸರ್. ಹೌದು ಸರ್, ಅವು ಸಣ್ಣ ಸಣ್ಣ ಮಕ್ಳು ಅದಾವ್ರಿ ಸರ್, ಬರೀ ದವಾಖಾನೆ ತೋರಿಸಿ ತೋರಿಸಿ ತವ್ರ ಮನಿಗೆ ಹೋಗ್ಯಾರ ಸರ್. ಆಜು ಬಾಜುನ ರಿಯಲ್ ಎಲ್ಲ ತಾವು ಕೀಡೆ ಜಂಗಿ ಜರ ಡಂಗಿ ಜರ ಅಂತ ಬರ್ತಾವ್ರಿ ಸರ.
ಹಾ ಹೌದು.
ಆ ಹುಳ ಹುಳ ಉಬ್ಟಿ ಬಾಳ್ರಿ, ಒಂದ್ ಹಿಂಗಾಗಿ ಅವು ತವ್ರ ಮನಿಗೆ ಹೋಗ್ಬಿಟ್ಟಿದ್ದಾರೆ ಸರ್. ಮಕ್ಕಳಿಗೆ ತ್ರಾಸ ಹಾಕತ್ತಾರ ರೀ.
ಇನ್ನೇನ್ ಸ್ವಚ್ಛತೆ ಆಯ್ತಲ್ಲ, ಮತ್ತೆ ತವ್ರ ಮನೆಗೆ ಹೋಗಿರೋರೆಲ್ಲ ವಾಪಸ್ ಬರೋ ತರ ಆಯ್ತು.
ಆಯ್ತು ಆಯ್ತು, ಕರೆಸ್ತೀರಿ ಸರ್.
ಎಸ್ ಎಸ್, ಧನ್ಯವಾದಗಳು ಸರ್ ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ. ಎಸ್, ನೋಡ್ತಾ ಇದ್ವಿ, ಇದು ಈಡನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. ಸುದ್ದಿ ಪ್ರಸಾರ ಮಾಡಿದ ಕೆಲವೇ ಗಂಟೆಗಳಲ್ಲಿ ಇನ್ನು ಅಧಿಕಾರಿಗಳೇ ಸ್ವತಃ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಸ್ವಚ್ಛತೆಯ ಕಾರ್ಯಗಳನ್ನ ತೆಗೆದುಕೊಂಡಿದ್ದಾರೆ. ದತ್ತಾತ್ರೇಯ ನಗರದಲ್ಲಿ ಸಾಕಷ್ಟು ದಿನಗಳಿಂದ ಕೊಳಚೆ ನೀರಿನಿಂದ ಸರಿಯಾಗಿ ಚರಂಡಿ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಗಬ್ಬೆದ್ದು ನಾರ್ತಾ ಇತ್ತು. ಬಾಗಲಕೋಟೆಯ ರಬಕವಿ ಬನಹಟ್ಟಿ ತಾಲೂಕಿನ ದತ್ತಾತ್ರೇಯ ನಗರದಲ್ಲಿ ಒಂದು ಏನು ಸುದ್ದಿಯನ್ನ ಈ ರೀತಿ ನಡೀತಾ ಇತ್ತು, ಸಮಸ್ಯೆ ಕಂಡು ಬರ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಈಗ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸ್ವಚ್ಛತಾ ಕಾರ್ಯದಲ್ಲಿ ಮುಂದಾಗಿರುವಂಥದ್ದು.
ನಿಮ್ಮ ತಗೊಂಡು ನಾನು ಹೆಸರು ಬಂದ
ಏ ಕಾಕ
ಏ ಬೂಟ್ ಅದು ಇಲ್ಲ ನಿಮ್ಗೆ?
ನೀರು ಹಾಕೋದು ಅದು ಮುಂದಿನ ತುಲಾ ಮಾಡಿ.
ಏ ಬೂಟ ಕೊಟ್ಟಿಲ್ಲ?
ನಾವ ತಂದಿಲ್ಲ ಸರ್.
ಕಾಣಲ್ಲ ಬೂಟ್ ಇರ್ತಾವು.
ಹಳ್ಳ ಹೋದೋ ತೀರಾ ಇದ್ರಾಕವ್ರಿ.
ಹಾ.
ಹಳ್ಳ ಹೋದೋ ಬೂಟ್ನ್ಯಾಗ್ರಿ ಕಾಲ್ ಮಾಡ್ತಾವ್ರಿ.
ಉಲ್ಟಾ ಕೇಸ್ ನೋಡೋದು ಬ್ಯಾಂಗ್ಳೂರ್ದ. ನೀ ಅಕ್ಕ ಮುಗಿಲ್ಲ ಯಾಕೆ ಮುಂದೆ ಇದನ್ನ ಹೈಟ್ ಮಾಡ್ಬೇಕಲ್ಲ ಚೆನ್ನಾಗ. ಅಲ್ಲಿ ಮುಂದ ಇವು ಭಾಳ ಆಗೈತೆ, ಅದು ಪೂರಾ ನೀರು ಇಲ್ಲೇ ಬಂದು ನಿಂತಿದೆ.
ಹೋರಿ ಆ ಕಡೆ ಮೂರು ಮಂದಿ ಹೋರಿ ಹೋರಿ.
ಏ ಕಾಕ.
ಎಸ್, ಇದು ಈಡನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. ಸುದ್ದಿ ಪ್ರಸಾರ ಮಾಡಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಹೋಗಿ ಸ್ಥಳವನ್ನ ಪರಿಶೀಲನೆ ಮಾಡಿ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಈಗ ಸ್ವಚ್ಛತೆ ಕಾರ್ಯಗಳನ್ನು ಕೂಡ ಅಧಿಕಾರಿಗಳು ಮಾಡಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಏನು ಸ್ವತಃ ನಗರಸಭೆಯ ಪೌರಾಯುಕ್ತರಾದಂತಹ ಜಗದೀಶ್ ಈಟಿ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಸರ್, ಈಗ ನೋಡ್ತಾ ಇದ್ವಿ, ಏನು ನಿನ್ನೆ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ, ತಮ್ಮ ಗಮನಕ್ಕೆ ತರುವಂತಹ ಪ್ರಯತ್ನವನ್ನ ಕೂಡ ಮಾಡಿದ್ವಿ. ಈಗ ತಾವು ಕೂಡ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಕೆಲಸಗಳನ್ನ ಮಾಡ್ಲಿಕ್ಕೆ ತಮ್ಮ ಸಿಬ್ಬಂದಿಯವರಿಗೆ ತಿಳಿಸಿದ್ದೀರಾ, ತಾವೇ ಅಲ್ಲಿ ನಿಂತು ಕೆಲಸಗಳನ್ನ ಮಾಡಿದ್ದೀರಾ. ತಮಗೆ ಧನ್ಯವಾದವನ್ನ ಹೇಳ್ಬೇಕು ಅಂತಾನೆ ಈಗ ತಮ್ಮನ್ನ ಸಂಪರ್ಕಕ್ಕೆ ತೆಗೆದುಕೊಂಡಿರುವಂತದ್ದು ಸರ್. ಸರ್, ಅಂದ್ರೆ ಈಗ ಯಾವ ರೀತಿಯ ಕೆಲಸಗಳನ್ನ ತಾವು ಮಾಡ್ತಾ ಇದ್ದೀರಾ, ಯಾವ ರೀತಿ ಸಂಪೂರ್ಣವಾಗಿ ಕೆಲಸಗಳಾಗಿದ್ಯಾ?
ಸರ್, ನಾನು ನಿನ್ನೆ ಅದು ಸ್ವಚ್ಛತೆ ಕಾರ್ಯಕ್ರಮ ಪೂರ್ತಿ ಮುಗಿಸಿದೆ ಸರ್.
ಓಕೆ.
ಇನ್ನೂ ಅದು ಸ್ವಲ್ಪ ಅಲ್ಲಿ ಕಾಂಕ್ರೀಟ್ ವರ್ಕ್ ಇದೆ. ತಮಗೆ ನಿನ್ನೆ ಹೇಳಿದ ಪ್ರಕಾರ ನಾನು ಏಪ್ರಿಲ್ ಮೇದಲ್ಲಿ ಗ್ರಾಂಟ್ ಬಂದ್ರೆ ಅದು ಕಾಂಕ್ರೀಟ್ ವರ್ಕ್ ಹಾಕೊಂಡು ಅದು ಫೈನಲ್ ಆಗಿ ಯಾವುದೂ ತೊಂದರೆ ಬರ್ಲಾಗ ಮಾಡ್ಕೊಡ್ತೀನಿ ಸರ್ ಅದನ್ನು.
ಓಕೆ ಸರ್, ಅಂದ್ರೆ ಈಗ ಅದು ಏನ್ ತಾವೇನು ಹೇಳ್ತಾ ಇದ್ದೀರಾ ಗ್ರ್ಯಾಂಡ್ ಬಂದ ತಕ್ಷಣ ಮಾಡ್ತೀವಿ ಅಂತ, ಅಂದ್ರೆ ಎಷ್ಟು ದಿನದಲ್ಲಿ ಇದು ಆಗ್ಬೋದು ಸರ್?
ಹಾಂ ಸರ್. ಸರ್, ಈಗ ಸ್ವಚ್ಛತೆ ಕೆಲಸವನ್ನ ನಿನ್ನೆ ತಾವೇನ ಮಾಧ್ಯಮದಲ್ಲಿ ವಿತರಣೆ ಮಾಡಿಲ್ಲ ಸರ್.
ಹ್ಮ್ ಹ್ಮ್
ನಮ್ಮ ಸಿಬ್ಬಂದಿಯವರು ನಾವು ಸ್ವತಃ ಹೋಗಿ ಅಲ್ಲಿ ಅದೆಲ್ಲ ಕ್ಲಿಯರ್, ಪಬ್ಲಿಕ್ ಅಲ್ಲೇ ಇದ್ರು.
ಓಕೆ.
ಸಂಜೆ 6:30 ಗಂಟೆವರೆಗೆ ಮಾಡಿ ಕ್ಲಿಯರ್ ಮಾಡಿದ್ವಿ ಸರ್, ಎಲ್ಲ ಮಾಡಿದ್ವಿ.
ಓಕೆ.
ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗಿದೆ ಸರ್. ಮುಂದಲ್ಲಿ ಜನನು ಏನ್ ಮಾಡ್ತಾರೆ ಸರ್, ಆಕ್ಚುಲಿ ಅದು ಚರಂಡಿ ನೀರಿನಲ್ಲಿ ಎಲ್ಲ ವೇಸ್ಟ್ ಒಗೆದು ಚರಂಡಿ ಸ್ಟ್ರಕ್ ಆಗಿ ನೀರು ಹೊರಗಡೆ ಬಂದಿದೆ ಸರ್.
ಹ್ಮ್ ಹ್ಮ್
ನೀನು ಹೋದ ನೋಡಿನಿ,
ಓಕೆ.
ಚರಂಡಿ ಇದೆ ಸರ್, ಚರಂಡಿ ಪ್ರಾಬ್ಲಮ್ ಇಲ್ಲ ಅಲ್ಲಿ.
ಹ್ಮ್
ಅಲ್ಲಿ ಒಂದ್ ಸ್ವಲ್ಪ ಶೌಚಾಲಯ ಬದಿಯಲ್ಲಿ ಒಂದು ಕಾಂಕ್ರೀಟ್ ಮಾಡ್ಬೇಕಾಗಿದೆ ಸರ್, ಒಂದು 20 ಫೀಟ್ ಮಾಡ್ಬೇಕಾಗಿದೆ.
ಓಕೆ.
ಅದನ್ನ ಮಾಡಿ ಕೊಡ್ತೀನಿ ಸರ್, ಕೆಲಸ ಮಾಡಿಕೊಡ್ತೀನಿ.
ಓಕೆ ಸರ್, ಈಗ ತಾವು ಹೇಳ್ತಾ ಇದ್ರಿ ಏನು ಅಲ್ಲಿನ ಜನತೆ ಕಸಗಳನ್ನೆಲ್ಲ ಅದರಲ್ಲೇ ಹಾಕ್ತಾ ಇದ್ದಾರೆ, ಇದರಿಂದ ಅದೊಂಥರ ಹೂಳುಗಟ್ಟುವಂತೆ ಆಗ್ತಾ ಇದೆ ಅಂತ ತಾವು ಹೇಳ್ತಾ ಇದ್ರಿ. ಅಂದ್ರೆ ಅಲ್ಲಿನ ಸಾರ್ವಜನಿಕರಿಗೆ, ಯಾಕಂದ್ರೆ ಗ್ರಾಮಸ್ಥರಿಗೆ ಆ ಒಂದು ಅವೇರ್ನೆಸ್ ಅನ್ನ ನೀಡುವಂತಹ ಕಾರ್ಯಕ್ರಮಗಳನ್ನ ಏನಾದ್ರೂ ಹಮ್ಮಿಕೊಳ್ತಾ ಇದ್ದೀರಾ, ಹಮ್ಮಿಕೊಂಡಿದ್ದೀರಾ?
ಹೌದು ಸರ್, ಹೌದು ಸರ್.
ಸರ್, ನಾವೀಗ ನಮ್ದು ಆಯುಷಿ ಕಾರ್ಯಕ್ರಮ ಇರುತ್ತೆ ಸರ್. ಯಾವುದೇ ಗ್ರಾಂಟ್ ಬಂದ್ರೆ ನಮ್ಮಲ್ಲಿ ಆಯುಷಿ ಆಕ್ಟಿವಿಟೀಸ್ ಮಾಡ್ತೀವಿ ಸರ್.
ಓಕೆ.
ಮಾಡೋದಲ್ಲದೆ ನಾವು ಪ್ರತಿನಿತ್ಯ ನಾವು ಡೋರ್ ಟು ಡೋರ್ ಕಲೆಕ್ಷನ್ ಕಳಿಸ್ತೀವಿ ಸರ್.
ಓಕೆ.
ಆ ಡೋರ್ ಟು ಡೋರ್ ಕಲೆಕ್ಷನ್ ಕಳಿಸಿದಾಗ ಜನ ಏನ್ ಮಾಡ್ತಾರೆ ಸರ್, ಗಾಡಿ ಬಂದಾಗ ಕೊಡ್ತಾರೆ. ಗಾಡಿ ಒಂದು ಸ್ವಲ್ಪ ಡಿಲೇ ಆದ್ರೆ ಚರಂಡಿಲಿ ಹಾಕ್ಬಿಡ್ತಾರೆ ಸರ್, ಪ್ಲಾಸ್ಟಿಕ್ ವೇಸ್ಟ್ ಎಲ್ಲ ಹಾಕ್ಬಿಡ್ತಾರೆ ಸರ್.
ಓಕೆ.
ಆಕ್ಚುಲಿ ನಿನ್ನೆ ಆ ಪ್ರಾಬ್ಲಮ್ ಆಗಿದ್ದು ಸರ್, ವೇಸ್ಟ್ ಬಂದು ಸ್ಟ್ರಕ್ ಆಗಿ ಗಟ್ಟರಲ್ಲಿ ಸ್ಟ್ರಕ್ ಆಗಿ ನೀರು ಓವರ್ಫ್ಲೋ ಆಗಿದೆ ಸರ್.
ಹ್ಮ್ ಹ್ಮ್ ಹ್ಮ್.
ಅದೆಲ್ಲ ನಿನ್ನೆ ಎಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ ಸರ್. ನಿನ್ನ ಮನೆ ಹೋಗಿದ್ದೆ ನಾನು, ಎಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ ಸರ್.
ಓಕೆ. ಓಕೆ, ಹಾಗಾದ್ರೆ ಈಗ ಅವೇರ್ನೆಸ್ ಅಂತ ಏನಾದ್ರೂ ಅಲ್ಲಿಗೆ ಈ ತರ ಕಸಗಳನ್ನೆಲ್ಲ ಹಾಕಬೇಡಿ ಅಂತ ಗ್ರಾಮಸ್ಥರಲ್ಲಿ ಮನವರಿಕೆ ಮಾಡುವಂತಹ ಕೆಲಸಗಳನ್ನ ಏನಾದ್ರೂ ಮಾಡ್ತಾ ಇದ್ದೀರಾ ಸರ್?
ಸರ್, ನಾವು ಡೈಲಿ ಪ್ರತಿನಿತ್ಯ ನಮ್ಮ ವಾಹನದಲ್ಲಿ ಡೈಲಿ ಅನೌನ್ಸ್ ಮಾಡ್ತೀವಿ ಸರ್.
ಹಾ.
ನಾವು ತ್ಯಾಜ್ಯ ವಸ್ತುಗಳು ನಮ್ಮ ವಾಹನದಲ್ಲಿ ಕೊಡಿ, ಘನತ್ಯಾಜ್ಯ ವಸ್ತುಗಳು, ಡ್ರೈ ವೇಸ್ಟ್, ವೆಟ್ ವೇಸ್ಟ್ ಅನ್ನು ನಾವು ಗಾಡಿಯಲ್ಲಿ ವಾಹನದಲ್ಲಿ ಕೊಡಿ ನಾವು ಡೈಲಿ ಅನೌನ್ಸ್ ಮಾಡ್ತೀವಿ ಸರ್.
ಓಕೆ. ಹ್ಮ್ ಹ್ಮ್
ನಾವು ಸ್ವಚ್ಛತೆ ಬಗ್ಗೆ
ಹ್ಮ್. ಹೌದು.
ಡೈಲಿ ಒಂದು ನಮ್ಮ 20-25 ಗಾಡಿ ಸರ್, ಎಲ್ಲ ಡೈಲಿ ಡೋರ್ ಟು ಡೋರ್ ಹೋಗ್ತವೆ.
ಹ್ಮ್.
ಅವ್ರು ಪ್ರತಿಯೊಂದು ಗಾಡಿಯಲ್ಲಿ ಅನೌನ್ಸ್ ಮಾಡಿಸ್ತಾ ಇರ್ತೀವಿ ಸರ್, ಡೈಲಿ ಅವೇರ್ನೆಸ್ ಸರ್ ನಾವು.
ಓಕೆ, ಅಂದ್ರೆ ಸರ್ ಈಗ ಏನಾಗುತ್ತೆ ಅಂದ್ರೆ ಟೈಮ್ಸ್ ಈ ಮೈಕ್ಗಳಲ್ಲಿ ಹೇಳೋದಕ್ಕಿಂತ ಏನೋ ಅಲ್ಲಿ ಜನತೆ ಇರ್ತಾರೆ, ಅವ್ರ ಮುಂದೆ ಹೇಳೋದು ಬೇಗ ಅವ್ರಿಗೆ ತಲುಪುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಹೌದು ಸರ್,
ಯಾಕಂದ್ರೆ ಮೈಕಲ್ಲಿ ಏನೋ ಕಿರ್ಚ್ತಾ ಇದಾರೆ ಬಿಡು ಅಂತ ನಮ್ ಜನ ಒಂದ್ ರೀತಿ ನಿರ್ಲಕ್ಷ್ಯತನವನ್ನ ವಹಿಸ್ತಾರೆ. ಆದ್ರೆ ಏನಾದ್ರೂ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಈ ರೀತಿ ಮಾಡಬೇಡಿ, ಅವೇರ್ನೆಸ್ ಗಳನ್ನ ತರೋದ್ರಿಂದ ಎಲ್ಲೋ ಒಂದ್ ಕಡೆ ಜನತೆ ಚೇಂಜ್ ಆಗಬಹುದು ಅಂತ ಅನ್ಸುತ್ತೆ ಸರ್.
ಹೌದು ಸರ್. ಸರಿ ಸರ್, ಅದು ಕಾರ್ಯಕ್ರಮ ಮಾಡ್ತೀನಿ ಸರ್, ಆಯುಷ್ ಕಾರ್ಯಕ್ರಮ ಮಾಡ್ತೀನಿ ಸರ್. ಈಗ ರೀಸೆಂಟ್ಲಿ ನಮ್ದು ಒಂದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಒಂದು ಅನುದಾನ ಬಂದಿತ್ತು ಸರ್ ಆಯುಷ್ ಬಗ್ಗೆ ಸರ್.
ಓಕೆ.
ಪ್ರತಿ ವಾರ್ಡ್ ವಾರ್ಡ್ದಲ್ಲಿ ಮಾಡಿ ಜನರಿಗೆ ನಾವು ಸ್ವಚ್ಛತೆ ಬಗ್ಗೆ ಅವೇರ್ನೆಸ್ ಕೊಡ್ತೀವಿ ಸರ್.
ಎಸ್, ಧನ್ಯವಾದಗಳು ಸರ್. ಏನು ಈಡನ್ಸ್ ನ್ಯೂಸ್ ತಮ್ಮ ಗಮನಕ್ಕೆ ತಂದ ತಕ್ಷಣ ಏನು ತಾವು ಡ್ಯೂಟಿ ಅವರಲ್ಲಿ ಹೋಗಿ ಈ ಒಂದು ಕೆಲಸಗಳನ್ನ ಮಾಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್.
Thank you.
S, ನೋಡ್ತಾ ಇದ್ವಿ, ಇದು ಈಡನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. ಸುದ್ದಿ ಪ್ರಸಾರ ಮಾಡಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನ ನೀಡಿ ಕೆಲಸಗಳನ್ನ ಈಗಾಗಲೇ ಮಾಡಿರುವಂತದ್ದು, ಸ್ವಚ್ಛತಾ ಕಾರ್ಯಗಳನ್ನ ಮಾಡಿದ್ದಾರೆ. ಗಬ್ಬೆದ್ದು ನಾರ್ತಾ ಇದ್ದಂತಹ ಕೊಳಚೆ ನೀರನ್ನ, ಏನು ಕೊಳಚೆ ನೀರಿನ ಒಂದು ವ್ಯವಸ್ಥೆಯನ್ನ, ಚರಂಡಿಯ ವ್ಯವಸ್ಥೆಯನ್ನ ಈಗ ಸರಿಪಡಿಸುವಲ್ಲಿ ಅಧಿಕಾರಿಗಳು ಕೆಲಸಗಳನ್ನ ಮಾಡಿರುವಂತದ್ದು. ಬಾಗಲಕೋಟೆಯ ರಬಕವಿ ಬನಹಟ್ಟಿ ತಾಲೂಕಿನ ದತ್ತಾತ್ರೇಯ ನಗರ ರಸ್ತೆಯಲ್ಲಿ ಓಡಾಡಲು ಕೂಡ ಕಷ್ಟವಾಗ್ತಾ ಇತ್ತು. ಈಡನ್ಸ್ ನ್ಯೂಸ್ ಸುದ್ದಿಯನ್ನ ನಿನ್ನೆ ಬಿತ್ತರಿಸಿತ್ತು. ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತರುವಂತಹ ಪ್ರಯತ್ನವನ್ನ ಕೂಡ ಮಾಡಿತ್ತು. ಈಗ ಅವರ ಒಂದು ಗಮನಕ್ಕೆ ತಂದ ತಕ್ಷಣ ಅಧಿಕಾರಿಗಳು ತಮ್ಮ ಕೆಲಸಗಳನ್ನ ಮುಗಿಸಿದ್ದಾರೆ, ಈ ಒಂದು ಸ್ವಚ್ಛತಾ ಕಾರ್ಯಗಳನ್ನ ಮಾಡಿಸಿದ್ದಾರೆ. ಈಗ ತಾವು ಕೂಡ ವಿಜುವಲ್ಸ್ ಅಲ್ಲಿ ನೋಡ್ತಾ ಇರಬಹುದು, ವರದಿಗೂ ಮುನ್ನ ಈಡನ್ಸ್ ನ್ಯೂಸ್ ವರದಿಯನ್ನ ಮಾಡೋಕ್ಕಿಂತ ಮುಂಚೆ ಯಾವ ರೀತಿಯ ಪರಿಸ್ಥಿತಿಯಲ್ಲಿತ್ತು ಎಂಬುದಾಗಿ, ಈಗ ವರದಿಯ ನಂತರ ಯಾವ ರೀತಿಯ ಸಿಬ್ಬಂದಿಗಳು ಕೆಲಸಗಳನ್ನ ಮಾಡಿ ಸಂಪೂರ್ಣವಾಗಿ ಈಗ ಸ್ವಚ್ಛತೆಯನ್ನ ಮಾಡಿದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು.
ತೀರಾ ಇದ್ರಾಕರಿ ಹಳ್ಳ ಹೋಗತ್ತಲ್ರಿ ಬೂಟ್ನ್ಯಾಗ ಕಾರ್ ನೋಡ್ತಾವ್ರಿ.
ಹಾ, ಉಲ್ಟಾ ಕೇಸ್ ನೋಡೋದು ಹ್ಯಾಂಗ್ಳೂರ್ದ.
ನೀ ಅಕ್ಕ ಮುಗಿ ಇದನ್ನ ಹೈಟ್ ಮಾಡ್ಬೇಕಲ್ಲ ಚೆನ್ನಾಗ. ಅಲ್ಲಿ ಮುಂದ ಇವು ಭಾಳ ಆಗೈತೆ, ಪೂರಾ ನೀರು ಇಲ್ಲೇ ಬಂದು ನಿಂತಿದೆ.
ಬರ್ರಿ, ಹತ್ತು ಕಡೆ ಮೂರು ಮಂದಿ ಹೋರಿ ಹೋರಿ.
ಮುನ್ಸಿಪಾಲ್ಟಿಗೆ ಅರ್ಜಿ ಕೊಟ್ಟಿವ್ರಿ, ಹಂಗ ಹೇಳಿ ಬಂದಿವು, ಎಲ್ಲ ಕೊಟ್ಟಿವು, ಎಲ್ಲ ಆಗ್ಲಿಲ್ಲ. ನಿಮ್ಮ ಮೆಂಬರ್ಗಳಿಗೆ ಹೇಳಿದ್ವಿ, ಅದು ಕೆಲಸ ಆಗಿಲ್ಲ. ಅಕಸ್ಮಾತ್ ಚಲಂದಾರ ಅದು ಹೊಂಟಿದ್ರು, ಅದು ಟೈಮ್ದಾಗ ತೋರಿಸಿದ್ವು. ತೋರಿಸಿ ಒಂದು ತಾಸಿನಾಗ ಅದನ್ನೆಲ್ಲ ಮಾಡಿ ಇದು ಮಾಡಿ ಟಿವಿ ಹಾಕಿರು. ಟಿವಿ ಹಾಕಿದ ಬಳಿಕ ತಾಸಿನಾಗ ಎಲ್ಲ ಓಕೆ ಮಾಡ್ರು. ಓಕೆ ಮಾಡಿದ್ವು, <clears throat> ಎಲ್ಲ ತುಂಬ್ಕೊಂಡು ಹೋಗೋ ವ್ಯವಸ್ಥಾನ ಮಾಡ್ಯಾರು. ಚಲನ್ <clears throat> ಬಡವ್ರ ಪರವಾಗಿ ಎಲ್ಲ ಒಳ್ಳೇದಾಗೈತಿ. ಒಳ್ಳೇದಾಗಿದ್ದರಿಂದ ನಾವು ಚಲಂದಾರಿಗೆ ಧನ್ಯವಾದಗಳು ಹೇಳತ್ತೀವು.
ಟಿವಿಯಲ್ಲಿ ಒಂದು ಸುದ್ದಿ ವಿತರಣೆ ಆಗಿತ್ತು. ಆ ಪ್ರಕಾರ ನಾನು ಸ್ಥಳಕ್ಕೆ ಬಂದೀನಿ. ಈಗಾಗಲೇ ನಾ ಈ ಸ್ಪಾಟ್ಗೆ ಒಂದು ಕಮ್ಮಿ ಒಂದು 7-8 ಸಲ ಬಂದೀನಿ. ಇಲ್ಲಿ ಒಂದು ಸ್ವಲ್ಪ ಗಟ್ರು, ಡೆಡ್ ಎಂಡ್ ಗಟ್ರು ಇದೆ. ಮುಂದೆ ನೀರು ಹಾಕಲ್ಲೇ ದಾರಿ ಇಲ್ಲ. ಮುಂದೆ ಜಮೀನು ಅದಾವು. ಒಂದು ಕೆಲವೊಂದು ಜಮೀನಿದ ಕಾರಣ ನೀರು ಪ್ರಾಪರ್ ಹೋಗ್ತಾ ಇಲ್ಲ. ಮುಂದಿನ ಅನುದಾನದಾಗ ಇದನ್ನ ಸಪ್ರೇಟ್ ಆಗಿ ಒಂದು ಸ್ವಲ್ಪ ಕಾಂಕ್ರೀಟ್ ಹಾಕೊಂಡು ಎತ್ತರ ಮಾಡ್ಕೊಂಡು ಸಪ್ರೇಟ್ ಸಿಡಿ ಮಾಡಿ ಜನರಿಗೆ ಅನುಕೂಲ ಮಾಡಿಕೊಡೋ ವ್ಯವಸ್ಥೆ ಮಾಡಿಕೊಡ್ತಂತ ಈ ಮೂಲಕ ನಾನು ಹೆಚ್ಚಿಗೆ ಪಡಿಸುತ್ತೇನೆ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸು. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.